ನಾಳೆಯಿಂದ ಬೆಂಗಳೂರಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, 17,000 ಗಣತಿದಾರರಿಗೆ ಅಂತಿಮ ತರಬೇತಿ, ತಲಾ 200ರಿಂದ 300 ಮನೆ ಗಣತಿ ಗುರಿ. ನವಜಾತ ಶಿಶುವಿನೊಳಗೆ ಮತ್ತೊಂದು ಶಿಶು, ಧಾರವಾಡ ಜಿಲ್ಲೆಯಲ್ಲಿ ವಿಚಿತ್ರ ಘಟನೆ. ಮಗುವನ್ನ ಸ್ಕ್ಯಾನ್ ಮಾಡಿದಾಗ ಶಿಶು ಮೂಳೆ ಪತ್ತೆ. ವರದಕ್ಷಿಣೆ ಕಿರುಕುಳ, ದೇಶದಲ್ಲೇ ಬೆಂಗಳೂರು ಟಾಪ್, ರಾಷ್ಟ್ರೀಯ ಸಂಸ್ಥೆಯಿಂದ ಆಘಾತಕಾರಿ ವರದಿ. ಬೆಂಗಳೂರಲ್ಲೇ 1013 ದೂರುಗಳು ದಾಖಲು. ರಚಿತಾರಾಮ್ಗೆ ಹುಟ್ಟುಹಬ್ಬದ ಸಂಭ್ರಮ, 33ನೇ ವರ್ಷಕ್ಕೆ ಕಾಲಿಟ್ಟ ಡಿಂಪಲ್ ಕ್ವೀನ್, ಫ್ಯಾನ್ಸ್ ಜೊತೆ ಕೇಕ್ ಕಟ್ ಮಾಡಿ ಆಚರಣೆ.